ಇಲ್ಲಿ ನೋಡ್ರಿಪ್ಪ, ನಮಗೆ ಫೇಸ್ಬುಕ್ಲಿಂತ್ರ ಇಷ್ಟು ತಗೊಂಡು ದುಡ್ಡು ಬಂದ ನೋಡ್ರಿ.
ಇಲ್ಲಿ ನೋಡ್ರಿಪ್ಪ, ನಾನು ದರ್ಗಾಕ್ಕೆ ಬಂದೆ ಬೆಳಿಗ್ಗೆ ಎದ್ದ ತಕ್ಷಣ. ಇದು ಮತ್ತೆ ಇದು ಹಿಂಗೆ ಮಾಡ್ಯಾರ ನೋಡ್ರಿ ಈ ಸಲ, ಚಂದಾಗೈತ್ರಿ. ಇವು ಇದ್ದಿದ್ದಿಲ್ರಿ ಈ ಥರ. ಇವಾಗ ನಾನು ದರ್ಗಾಕ್ಕೆ ಹೋಗಿ ಬಂದು ಚಹಾ ಕುಡಿದಿವಿ. ನಮ್ಮ ಬಾಬಾ ಬಂದಿದ್ರು, ಚಹಾ ಕುಡ್ದವರು. ನಮ್ಮ ನೂರಮ್ಮದ ಅಂತ ನೀನು ರಾತ್ರಿ ಎಂಟ್ರಿ ಕೊಟ್ಟಾನ್ರಿ. ಬಾಬಾ ಚಹಾ ಕುಡಿದ್ರೆ? ಇಲ್ಲಿ ನೋಡ್ರಿ, ಇವಾಗ ಅರ್ಶಿಯ ಬಾಂಡೆ ತಿಕ್ಕಾಕತ್ತಾಳ್ರಿ. ನಮ್ಮ ಆರೀಪ ಇದು ಹಲಸಂದಿ ಕಾಳು ಕುದಿಸಿ ಅಕ್ಕಿ ಪಲ್ಯ ಮಾಡಾಕತ್ತಾಳ್ರಿ. ನಾನು ಇಲ್ಲಿ ದರ್ಗಾ ಕಡೆ ಹೊಂಟೀನಿ ರೀ, ಸಬ್ಸ್ಕ್ರೈಬರ್ ಬಂದ್ರಂತ್ರಿ. ಫೋನ್ ಹಚ್ಚಿದ್ರು ಅವರು, ಇಲ್ಲಿ ದರ್ಗಾ ಕಡೆ ಬಂದೀವಿ ಬರ್ರಿ ಅಂತ ಅಂದು ಹೋಗಿ ಅವ್ರಿಗೆ ಕರ್ಕೊಂಬರ್ತೀನಿ ರೀ ನಾನು. ಇವತ್ತು ಮಳೆ ಇಲ್ರಿಪ್ಪ ನಮ್ಮ ಕಡೆ ರೀ. ಒಂದು ಸ್ವಲ್ಪ ಅರಿವಿ ಪರಿವಿ ಒಣಗ್ಬೋದ್ರಿ, ಮೊದಲೆಲ್ಲ ತೊಳೆದು ಹಾಕಿದ್ದು. ಇಲ್ಲ ತಂದ್ರೆ ಮಳೆ ಅಯ್ಯೋ ಬಿಡ ಮಾತಾ ಇದ್ದಿಲ್ಲ ರೀ ಮಳಿದು. ಅಂದ್ರೆ ಮಾಡೈತ್ರಿ, ಫುಲ್ಲು ಮಾಡಾಗೈತ್ರಿ. ಮತ್ತು ಬಂದು ನಿಂತಾರಂತ್ರಿ ಅವರು. ಕಾರ್ ತೊಗೊಂಬಂದೀವಿ ಬರಾಕತ್ತೀವಿ ಅಂತಂದ್ರಿ, ನೋಡಣ್ರಿ. ಈಗ ನಾನು ಕರ್ಕೊಂಬಂದಿರಿ ಸಬ್ಸ್ಕ್ರೈಬರ್ಗೆ. ಲಾರಿಪ್ಪ ಚಾ ಕದ ಇಟ್ಟಾಳ್ರಿ, ಸ್ವಲ್ಪ ನೀರು ಕೊಟ್ಟ ಅವ್ರಿಗೆ ಹಾಕೊಂಡು ಚಾ ನೀರು ತಂತೀವಿ ಅಂದ್ರೆ ಅವ್ರು ವಿಡಿಯೋದಾಗ ಬರ್ತೀನಿ ಅಂದ್ರೆ ತೊಗೊಂತೀನಿ, ಇಲ್ಲ ಅಂತಂದ್ರೆ ಇಲ್ಲ ರೀಪ, ಚಿಲುಮಿ ಇಲ್ಲ ರೀ. ಇಲ್ಲಿ ಬಂದಾರ ನೋಡ್ರಿಪ್ಪ ಅಕ್ಕಾರ. ಆರಾಮದಿರಿ?
ಆರಾಮದೇವ್ರಿ.
ಆರಾಮದಿರಿ. ಎಲ್ಲಿಂದ ಬಂದ್ರಿ?
ನಾವು ನವನಗರದಿಂದ ಬಂದ್ವಿ.
ನವನಗರದಿಂದ ಬಂದಿರಿ. ಮಗ ಅನ್ರಿ?
ಮಗ ರೀ.
ಹಾಂ ಹಾಂ, ಚಲೋ ಆತ್ ಬಿಡ್ರಿಪ್ಪ.
ಮದ್ವಿ ಸಲುವಾಗಿ ಅವನ್ ಕೇಳ್ಕೊಂಡು ಹೋದ್ರಕಂತೆ.
ಬಂದ್ರನಾ? ಏ ಚಲೋ ಆತ್ ಬಿಡ್ರಿ. ಅವತ್ತು ಬಿಡ್ರಿಪ್ಪ, ಆತು ಖುಷಿ ಆತ್ರ ನಮಗೂ ನಿಮ್ ಬಂದಿದ್ದು.
ಬಂದಾಗ ಬೀಪಾತ್ಮನ ಆಶೀರ್ವಾದಿದ್ದ, ಸಿದ್ದಪ್ಪ ಜನ ಆಶೀರ್ವಾದಿದ್ದ, ಅವ್ರ ಮಂದ್ಯಾಗ ಆಶೀರ್ವಾದಿದ್ದ.
ಹಾಂ ರೀ.
ಲಗೂನ ಅವ್ರ ಕನ್ಯೆ ಗಟ್ಟಿ ಆಗ್ಲಿವ. ಗಟ್ಟಿಯಾಗಿ ಬಂದ್ ಅವ್ರ ತಾಯಿ ಗುಡಿ ತುಂಬಿ ಸಿದ್ದಪ್ಪನ ಹಣಕಾಯಿ ಮಾಡಿಸ್ಕೊಂಡು ಅವ್ರ ಮಂದಿಯವ್ರಿಗೆ ಏನ್ ಬೇಡಿಕೊಂಡಿರ್ತಾಗ ಅದನ್ನ ಹರಕೆ ಮುಟ್ಟಿಸಿ ಹೋಗ್ಲಿ ಅವ್ರು.
ಹ್ಞೂ ರೀ. ಹ್ಞೂ.
ಬಂದ ತಾಯಿ ಗುಡಿ ತುಂಬಿ ಹೋಗ್ಲಿ.
ಹ್ಞೂ ನಮ್ಮ ಆಗ್ಲಿ ಜಲ್ದಿನ ಅಂತ ಬೇಡ್ಕೊಳ್ಳೋಣಮ್ಮ ನಾವು. ನಮಗೂ ಮದ್ವೆ ಕರೀಲ್ರಿ ಅವರು.
ಕರಿತೇನ್ರಿ, ಗಟ್ಟಿ ಆತಂದ್ರ ಬಿಡುದಿಲ್ರಿ ನಾ.
ನಮ್ದು ಡೈಲಾಗ್ ರೀ ಅದು, ನಮ್ಮನ್ನು ಕರೀಲಿ ಅಂತ ಅನ್ನೋದು ಒಂದ್ರಿ.
ನೀವಲ್ರಿ ಚಂದಾಗಿದ್ರ ನಮಗ ಕಟ್ಲೇನ್ರಿ?
ಹಂಗ ಹಿಡ್ಕೊರಿ. ಹ್ಞೂ ರೀ.
ಅಯ್ಯ ಬೇಡಪ್ಪ, ಬೇಡ, ಬೇಡ, ಬೇಡಪ್ಪ, ಬೇಡ, ಬೀಪಾತ್ಮ ನಮಸ್ಕಾರ ಮಾಡಪ್ಪ.
ನಾ ಹಂಗ ಹೋಗುದಿಲ್ಲ.
ಇಲ್ಲಿ ನೋಡ್ರಿಪ್ಪ, ಇವಾಗ ನಾವು ದರ್ಗಾಕ್ ಬಂದಿರಿ. ಅವ್ರಿಗೆ ಕರ್ಕೊಂಡು ಬಂದಿರಿ ದರ್ಗಾಕ. ಬರ್ರಿ ನೀವು ಅಂತಂದ್ರೆ ಹ್ಞೂ ರೀ ಅಂತ ಅಂದು ದರ್ಗಾಕ್ ಬಂದಿರಿ. ದರ್ಗಾಕ್ ಬಂದು ಅವ್ರ ಕಡೆಯಿಂದ ಉಡಿ ಕಟ್ಟಿಸಿ ಹೋಗನ್ರಿ. ಅವ್ರಿಗೆ ಹೋಗ್ತಾರೆ, ನಾ ಹಿಂಗೆ ಬಂದಿನಿ ದರ್ಗಾಕ್. ಇವಾಗ ದರ್ಗಾಕ್ ಬಂದಿದ್ದೀವಿ ರೀ. ದರ್ಗಾಕ್ ಬಂದು ಎಲ್ಲ ಮುಗಿಸ್ಕೊಂಡು ಈಗ ಅವರು ಊರಿಗೆ ಹೋಗ್ತಾರೆ, ನಾವು ನಮ್ಮ ಮನೆಗೆ ಹೋಗೋಣ. ಅರ್ಷಿಯ ಹಾಂ ಹೊಂಟ್ರಿಪ್ಪ ಅವ್ರು.
ನಾವು ದಾಟನ ಅರ್ಷಿಯ. ಇಲ್ಲ ಆರಿಪ ಅವಲಕ್ಕಿ ಮಾಡಿದ್ಲರಿಪ್ಪ. ಆಮೇಲೆ ಕಡೆ ನಮ್ಮ ಆಪರ್ ಇದನ್ನ ಕಟ್ಕೆ ಪಡ್ಡು ಆಶಾ ಆಪರ್ ರೀ ನಮ್ಮ ಮುನ್ನಾರ್ ತೊಗೊಂಬಂದಾರ. ಈಗ ಪಡ್ಡು ಮತ್ತು ಅವಲಕ್ಕಿ ನಾಷ್ಟ ಮಾಡೋಣ್ರಿ. ಹೇಳಿದ್ರೆ ನಾನು ಅಕ್ಕರಿಗೆ, ನವನಗರದ ಅಕ್ಕರಿಗೆ ನಾಷ್ಟ ಮಾಡಂತೀರಿ ಅಂತಂದು, ಇಲ್ಲಮ್ಮ ನಾಷ್ಟ ಮಾಡಿ ಬಂದೀವಿ ಅಂದರೆ ಚಾ ಅಷ್ಟ ಕುಡಿದ್ರಿ. ಮುನ್ನ ನಾವೇನು ಮನೆ ಊಟಕ್ಕೆ ಬರಂಗಿಲ್ಲಪ್ಪ, ಇಲ್ಲ ನಮ್ಗೆ ಏನಾರ ತೊಗೊಂಬಂದು ಕೊಟ್ಬಿಡ್ರಿ.
ಹಾಂ. ಈ ಪಟ್ ನಾಷ್ಟ ಆಗೈತೆ ಮಮ್ಮಿ.
<laughs> ಪಡ್ ತೊಗೊಂಬಂದ್ರೆ ಪಡ್ ನಾಷ್ಟ ಮಾಡಿದ್ವಿ.
ಈ ಮಧ್ಯಾಹ್ನ ಊಟ ರಾತ್ರಿ ಊಟ ಅಡ್ಜಸ್ಟ್ ಮಾಡ್ಬಿಡ್ತಂತ.
ಅಡ್ಜಸ್ಟ್ ಮಾಡಿಬಿಡಪ್ಪ, <laughs> ಚಲೋ ಆತ್ ಬಿಡು ಮಾಮ.
ಹ್ಞೂ, ಚಲೋ ಆತ್ ಬೇ.
ಮತ್ತೇನು ಮಾಡ್ತೀರಿ? ಮಧ್ಯಾಹ್ನ ಊಟ ರಾತ್ರಿ ಊಟ ಇಲ್ಲೇ ಅಡ್ಜಸ್ಟ್ ಆಗ್ಬಿಡತ್ತಂತ್ರಿ.
बी संजय मुन चाय ना स्नैक्स भी क्या भी करेंगे।
ಅಡ್ಜಸ್ಟ್ ಆಕತ್ತೆ ಅಂತ. ನೆಕ್ಸ್ಟ್ ನೆಕ್ಸ್ಟ್ ಕ್ಯಾ ಲೇಖ.
स्नैक्स भी क्या भी करेंगे।
ಸ್ನ್ಯಾಕ್ಸ್ ಸ್ನ್ಯಾಕ್ಸ್ ಏನ್ರ ತಗೊಂಬರ್ಪ ಒಂದಿಟ್ಟು ಆಲೂಗಡ್ಡೆ ಚಿಪ್ಸ್ ಅದೇನ್ರ.
संडे भी है आज कैसा भी है।
ಹಾಂ ಹಾಂ, ನೆಕ್ಸ್ಟ್ ಬೆಂಗಳೂರಾಗ.
ಹಾಂ, ಸ್ಪೆಷಲ್ ಸ್ವಿಗ್ಗಿ. ತಮ್ಮ ಯಾಕ ಏನು ಮಾತಾಡವಲ್ರಿ? ನಮ್ಮ ಅಣ್ಣ ಯಾಕ ಜಾಸ್ತಿ ಮಾತಾಡಕತ್ತಂತ್ರಿ ಅಂತ ಸುಮ್ ಕೂತ್ಕೊಂಡಾನೇನ್ರಿ? ನೀ ಕೆಬ್ರಾಕತೈತಿ. ತಮ್ಮ ಸುಮ್ಮನೆ ಕುತ್ಕೊಂಬಿಟ್ಟಾನ್ರಿ. ಅಣ್ಣ ಮಾತಾಡಕತ್ತಾನ, ಅಣ್ಣಕ್ಕೆ ಬಿಟ್ಕೊಟ್ಟಾನ್ರಿ.
ಹ್ಞೂ,
ಮಾತಾಡಕ್ಕೆ ಏನೋ ಮಾತಾಡಪ್ಪ ಅಂತಂದ್ರಿ.
ಹೌದೌದು, ನನಗೆ ಬಿಟ್ಟು ಕೊಟ್ಟ ತಮ್ಮ. ನಾ ದಿನ ಮಾತಾಡಿ ಮಾತಾಡ್ತೀನಿ, ನೀ ಮಾತಾಡಪ್ಪ ಅಂತಂದು.
ಮಾತಾಡೇ ಮಾತಾಡ ಅಂತೇಳಿ ಅಂದ್ರಿ.
ಹ್ಞೂ
ನಮ್ಮ ಮುನ್ನ ಕರ್ಯಾಕತ್ತಾನ್ರಿ ದಾದಿ ಮಗ್ರಿ, ಬಾ ಹೋಗೋಣ ಬಾ ಹೋಗೋಣ ಅಂತ.
ಹ್ಞೂ,
ಇಬ್ರು ಅಣ್ಣ ತಮ್ಮನೂ ಬಂದಾರಿ ಕರ್ಯಾಕ್ರಿ.
ಹಾಂ, ವಾಲಿ ವಾ, ನನ್ನ ಕೈಕಾಲು ಯಾಕತ್ತವ.
ಬಾ ಬಾ ಅಂತಂದು ಅಮ್ಮ ಒಲ್ರಂತ ಹೋಗಾಕ. ಹೋಗ್ಬ್ರಕಲ್ ಮತ್ತೆ ಸಂಜೆ ಮುಂದೆ ಕರ್ಕೊಂಡ್ ಬರ್ತದ್ರಿ.
ವಾಲಿ ವಾ, ಇಲ್ಲೇ ತಂದು ಕೊಡ್ಲಿ.
ಇಲ್ಲೇ ತಗೊಂಡ್ ಕೊಡೋಕಂತ ನೋಡಪ್ಪ.
ಆಯ್ತು ಮ್ಯಾಮ್, ತಂದು.
ಆ ಏನ್ ಮಾಡ್ತೀರಿ? ತಗೊಂಡ್ ಕೊಡ್ರಿ ದಾದಿಗೆ, ನಮ್ಗೇನ್ ಬೇಡಪ್ಪ. ದಾದಿ ಮತ್ತೆ ತಗೊಂಡ್ ಕೊಡ್ರಿ.
ಹ್ಞೂ, ಅದ್ರಾಗ ಒಂದು ಸ್ವಲ್ಪ ವಾಸನೆ ನೋಡ್ತಾಗ ಅವಾಗ, ಸೈಡ್ನ್ಯಾಗ ನೋಡ್ತಾಗ ಅವಾಗ.
ನೋಡ್ತೀನಿ ಸೈಡ್ನ್ಯಾಗ, ಸುಮ್ಮನೆ ಹಂಗ ಅನ್ನೋದಮ್ಮ.
ಹಾಂ.
ಹ್ಞೂ ಹ್ಞೂ ಆಮೇಲೆ ಕಡೆ ಕಟ್ಯದ.
ಸುಮ್ಮನೆ ಅನ್ನೋದೇ ಬಂದ ಸ್ಟಾರ್ಟ್ ಮಾಡ್ಬಿಡೋದು.
ಆಮೇಲೆ ಕಡೆ ಫಸ್ಟ್ ನಾವು ಹಾಕೊಂತೀವಿ. ನಾಷ್ಟ ಮಾಡಿದಿಮ್ಮ?
ಮಾಡಿದೆವ.
ಅವಲಕ್ಕಿ ತಿಂದೇನ ಏನೋ ಪಪ್ಪು ಕಡಿಸಿದ್ದು ಪಡ್ ತಿಂದೆ?
ಪಡ್.
ಪಡ್ ತಿಂದೇನ? ಏನು ಸಾರಿಗೆ ಇಟ್ಟಿ ಮಲ್ಲೆ?
ಸಲಿಗಿಟ್ಟೆವ, ಪಲ್ಯ ಮಾಡಿದ.
ಅಲಸಂದಿ ಕಾಳಿನ ಪಲ್ಯ, ಅಲಸಂದಿ ಕಾಳಿನ ಸಾರಾನ.
ಹ್ಞೂ.
ಹಾಂ, ಚಲೋ ಆತು ಬಿಡು ಹೊಲ ಕಡೆ. ಮತ್ತು ಅದೊಂದು ಅದೊಂದು ಎಲ್ಲಿಂದ ಮಾಡೋದ್ರಾಗ ಒಂದು ಸ್ವಲ್ಪ ಅನ್ನಕ್ಕೆ ಇಟ್ಬಿಡು, ಸ್ವಲ್ಪ ಅಕ್ಕಿ ಹಾಕಿ ಅಮ್ಮ. ನಮ್ಮ ಬಟ್ಟೆ ತೊಳೆದು ಹಾಕಿ ಬರ್ಲೇನ?
ತೊಳ್ದದ್
ಮಳೆ ಇಲ್ಲ ಇವತ್ತನ, ಹೌದಿಲ್ಲ?
ಯಾಕ ತಲ್ಬೇಕು ಮಳಿ.
ಹಾಂ, ಮಳೆ ನಿಂತೈತಿ, ಒಂದು 2-3 ದಿನ ಆಗೈತಿ. ಮತ್ತೆ ಒಗ್ದೇ ಇಲ್ಲ ಅರ್ಬಿನ, ಒಗದು ಹಾಕಿ ಬಂದ್ಬಿಡ್ತೀನಿ, ಅದಿಲ್ಲ?
ಹ್ಞೂ.
ಇಲ್ಲಿ ಒಂದೆರಡು ಬಕೆಟ ಅರಿವಾಗಿದ್ರಿಪ್ಪ, ನಾವು ಒಗ್ದಿದ್ದೇ ಇಲ್ಲ ಒಂದು 2-3 ದಿನ ನಮ್ಮ ಮಳೆ ಸಂಬಂಧ. ಇವತ್ತು ಅರ್ಶಿಯ ನಾನು ಕೂಡಿ ಒಗದು ಹಾಕಿದ್ವಿ. ಅರಿಪ ಒಣಗಿ ಹಾಕಕತ್ತಾಳ್ರಿ. ಈಗ ಸೀರೆ ಹಿಡಿಲ್ಲ ನಮ್ಮ ಇವನ್ನ ಹಾಕಕ್ಕೆ ನಿನಗೆ ಆಗಲ್ಲ, ಹಿಡಿಲ್ಲ.
ಹಾಂ ಹಾಂ. ಬಿಡಿ.
ಅಡುಗೆ ಆತ?
ಆತ.
ಹಾಂ, ಒಂದೆರಡು ರೊಟ್ಟಿ ಮಾಡ್ಬೇಕೈತಿವ.
ಅನ್ನಕ್ಕಿಟ್ಟೇನು.
ಅನ್ನ ಉಣ್ಣೋಡು ಬೇಜಾರಾಗೈತೆ ಜೀವ.
ಹೌದಾ?
ಹಾಂ, ದಪ್ಪ ದಪ್ಪನ ಮಾಡಿಬಿಡ್ಬೇಕಂತೇಳ ನೀವು ಬೇಡ. ನಾ ಹಾಕ್ತೀನಿ ಬಾ. ಹಾಂ, ನಾ ಹಾಕ್ತೀನಿ ತಗೋ, ನಾ ಹಾಕ್ತೀನಿ.
ನಾನು ಹಾಕ್ತೀನಿ.
ಮಮ್ಮಿ, ನೀವೇನು ಇಬ್ರು ಮ್ಯಾಲ್ ಬಂದಿರೇನ ದುಡ್ಡು ಎಣ್ಸಾಕ?
ಓ ಹ್ಞೂನಮ್ಮ, ದುಡ್ಡು ಎಣ್ಸಕ್ಕೆ ಮ್ಯಾಲೆ ಬಂದೀವಿ ನೋಡಮ್ಮ ನಾವು. ಏನು ಮಾಡ್ಬೇಕು?
ಎದರ್ವಿವು ದುಡ್ಡು?
ಹಾಂ, ಇವು ಫೇಸ್ಬುಕ್ಕಿಂತ ಲಾಟ್ರಿ ಹೊಡಿತಲ್ಲಮ್ಮ ನಮಗೆ.
ಎದರ್ವ?
ಆದರೂ ಯಾಕಂತ ಹೇಳಿದ್ರೆ ಎಲ್ಲರೂ ನಮಗೆ ಕಮೆಂಟ್ ಮಾಡಿದ್ರಿ, ಅಂದ್ರೆ ಫೇಸ್ಬುಕ್ಕಿಂದ ದುಡ್ಡು ಬಂದು ನಮಗೆ ಖುಷಿ ಆಗೈತಿ ಅಂತ ಅಂದ್ಕೊಳ್ಳೋದ್ರೊಳಗ ಅಂದ್ರೆ ಎಷ್ಟು ಬಂತು ಏನು ಬಂತು ಅಂತಂದು ಹೇಳಿ ಎಲ್ಲರೂ ಕೇಳಿದ್ರಿ ನಮಗೆ.
ಲಟ್ರಿ ಲಟ್ರಿ.
ನಾನು ಹೇಳಿದ್ದೆ ರೀ, ಜಾಸ್ತಿ ಏನು ಬಂದಿಲ್ಲ ರೀ ಅಲ್ಲಿ ಅಂತಂದು, ಯಾಕಂದ್ರೆ ವ್ಯೂಸ್ ಜಾಸ್ತಿ ಹೋಗ್ಬೇಕು ಅಲ್ಲಿ ಅಂತ ಹೇಳಂದ್ರಿ. ಎಷ್ಟಪ್ಪ ಅಂತ ಹೇಳಿದ್ರ ಒಂದು ನಾಲ್ಕು ಐದು ಸೀರೆ ತೊಗೋಬೋದೇನ್ರಿಪ್ಪ?
ಎಷ್ಟು ಬಂದ ನೋಡ್ರಿ.
2000 ರೂಪಾಯಿ ಒಂದ್ರ ಸೀರೆ ಐದು ತೊಗೋಬೋದ್ರಿ. ಅಷ್ಟು ದುಡ್ಡು ಬಂದೈತಿ ನಮಗಿಲ್ಲ ಅಂತಾನೆ ಹೇಳಂಗಿಲ್ರಿ, ಅಷ್ಟು ಬಂದಿದೆ ರೀ. ಆಮೇಲೆ ಕಡೆ ಇವು ನೋಟ್ ನೋಡ್ರಿ, ಇವು ನೋಟು ಇದ್ರ ಬಲ್ರಿ, ಇವು ಒರಿಜಿನಲ್ ನೋಟ್ ಅಲ್ರಿ ಇವು. ನಮ್ಮ ಮಾರಿಪ ಅಮ್ಮ ಇಲ್ಲಿ ನೋಟ್ ಅದ ತಗೊಂಬ ಇವನ್ನ ಅಂತ ಅಂದ ತೊಗೊಂಡಾಡ್ರಿ ಅಷ್ಟ ರೀ. ಇವು ಏನು ಒರಿಜಿನಲ್ ನೋಟ್ ಅಲ್ಲ ನೋಡ್ರಿ. ನನ್ನ ಕಡೆ ಇಷ್ಟು ರೊಕ್ಕ ಅದಾವು. ನಮ್ಮ ಮಾರಿಪ ಕಡೆ ನೋಡ್ರಿ ಏನು ತುಸ ಅದಾವ.
ಇಷ್ಟೇ ಬಂದದ.
ಅದೇ ರೀ, ಇಷ್ಟು ದುಡ್ಡು ಅದಾವ ನೋಡ್ರಿ ನಮ್ಮ ಕಡೆ.
ನಮ್ಮ ಮಮ್ಮಿಗೆ ಸಾಲ ಕೊಡತ್ತೀನಿ.
ಸಾಲ ಕೊಡಕತ್ತ ಅಂತ್ರಿ ನನಗೆ ರೀ ಈಕಿ. ಏನಿಲ್ಲ ಬೇಡಮ್ಮ ಅಮ್ಮ, ಬೇಡ, ಸಾಲ ಗಿಲ ಏನು ಬೇಡ, ನೀನೇ ಇಟ್ಕೊಂಬಿಡು, ನೀನ ಕೊಡಂತಿ.
ತಗೋ ಮಮ್ಮಿ, ನಿಂಗೆ ಸಾಲ ಇಟ್ಕೋ.
ಏನಿರುತ್ತೆ ತುಂಬದೈತಲ್ಲ ನಮ್ದು, ಎಲ್ಲೆಲ್ಲಿ ಏನು ತುಂಬಿರುತ್ತಲ್ಲ ನೀನ ತುಂಬಿಡೋದೈತಿ. ಹೌದಿಲ್ರಿ? ವಾರ ತುಂಬದೈತಿ, ತಿಂಗಳು ತುಂಬದೈತಿ, ಎಲ್ಲ ಕಡೆ ನೀನ ತುಂಬಿಡು. ಇನ್ನೊಂದು 7-8 ತಿಂಗಳು ತುಂಬಿನ ಹೊತ್ತಾಗ ಅದು ಹೊಕ್ಕೈತಿ, ತುಂಬೋದೆಲ್ಲ ಹೋಯ್ತು ಅಂತ ಹೇಳಿದ್ರ. ಮತ್ತೆ ಫ್ರೆಂಡ್ಸ, ಎಲ್ಲ ನಿಮ್ಮ ಸಪೋರ್ಟಿಂದ ಇದು ಆಗುತ್ತೆ ಹೊರತಾಗಿ ನಿಮ್ಮ ಸಪೋರ್ಟ್ ಇಲ್ಲ ಅಂತಂದ್ರೆ ಆಗಂಗಿಲ್ಲ ಫ್ರೆಂಡ್ಸ. ನಿಮ್ದು ಎಲ್ಲಾರ್ದು ಸಪೋರ್ಟ್ ಭಾಳ ಅಂದ್ರೆ ಭಾಳ ಮುಖ್ಯ ಐತಿ ಫ್ರೆಂಡ್ಸ. ನಿಮ್ಮೆಲ್ಲರದು ಸಪೋರ್ಟ್ ಸದಾ ಹಿಂಗೆ ಇರಲಿ ಅಂತ ಹೇಳಿ ನಾವು ನಿಮ್ಮಲ್ಲಿ ಬೇಡ್ಕೊಂತೀವ್ರಿ. ನೀವೆಲ್ಲರೂ ಕಮೆಂಟ್ ಹಾಕಿದ್ರಲ್ಲ, ಹಾಗಾಗಿ ನಾನು ಇವತ್ತು ಎಷ್ಟು ದುಡ್ಡು ಬಂತು ಅಂತಂದು ಹೇಳ್ಕೊಬೇಕಾತ್ರಿ. ನಿನ್ನೆ ಅದನ್ನ ಹೇಳ್ಕೊಂಡಿಲ್ಲ ಏನ್ರಿ ಬಹುಶಃ ನನಗೇನೋ ನೆನಪಿರಕ್ಕಿಲ್ರಿ, ಹೇಳ್ಕೊಂಡಿರಕ್ಕಿಲ್ರಿ. ಹಾಗಾಗಿ ಫ್ರೆಂಡ್ಸ ನನಗೆ ಅಷ್ಟು ದುಡ್ಡು ಬಂದೈತ್ರಿ. ಇವ್ರಿಬ್ರು ನೋಡ್ರಿ ಆರಾಮ್ ಸಿರಿ ಜಿಗಿತಿ ನಾನು ಅಂತ ಆಯ್ಕಂತಾಡ್ರಿ, ಆರಾಮ್ ಸಿರಿ ಜಿಗಿತಿ ನಾನು ಅಂತಂದು ಈಗ ಅಂತಾಡ್ರಿ. ಇಟ್ಟುದ್ದ ಕೈ ಕಾಲು ಮಾಡ್ಕೊಂಡು ಬರ್ರಿ ಬೈ, ಮತ್ತೆ ಹಂಗೆ ಮಾಡಿರಿ.
ಆರಾಮ್ ಜಿಗಿತೀವಿ ನಾನು.
ಕೈ ಕಾಲು ಮುರ್ಕೊಂಡು ಹಿಂದರ್ಸಕ್ ಮತ್ತೆ ನನಗೆ ದವಾಖಾನೆ ಮುಗುಲ್ ಮಾಡಿ ಇಟ್ರಿ ಬರ್ರಿ. ಮತ್ತೆ ಹಿಂದರ್ಸಿಕ ಅರ್ಶಿಯ ಒಂದಿನ ತೊಗೊಂಡು ಬರ್ಲ್ ತೊಗೊಂಡು ಅನ್ ಅವನ್ನ ದಬ್ಬ, ಅವನ್ನ ನೀರು ದಬ್ಬ.
ಒಳ್ಳೆವ ಬರು ತಗೋ, ನಾ ದಪ್ತೇನ್ ತಡಿ.
ಹಾಂ ದಬ್ಬ ಮಾವು ದಬ್ಬ. ನಾವು ನೀರನ್ನು ನೀರನ್ನು ಅಂತೀವಲ್ಲ, ಏನು ಅನ್ಬೇಕು ಏನು ಅನ್ಬೇಕು ಅಂತಾರೆ ಇವ್ರು. ನಮ್ಮ ಕಡೆ ಭಾಷೆ ರೀ ಅದು, ನಮ್ಮೂರ್ ಕಡೆ ನೀರನ್ರಿ ಅವನು ನೀರು ಅನ್ರಿ ಅಂತೀವ್ರಿ ನಮ್ಮ ಕಡೆ.
ಮತ್ ಕೆಳಗ್ ಸೋರ್ತೈತಿ.
ಇವ್ರು ನೀರು ದಬ್ಬು ದಬ್ಬು ಅಂತಾರೆ ಇವ್ರು.
ನೀ ಏನಂತಿ ಮಮ್ಮಿ?
ನಾವು ನೀರನ್ನು ಅಂತೀವಲ್ಲ, ನಿಮ್ಮಪ್ಪ ಏನು ಅನ್ಬೇಕು ಏನು ಅನ್ಬೇಕು?
ನೀರ ನೀರ
ಹಾಂ, ನಮ್ಮ ಕಡೆ ಹಂಗ ಅನ್ನೋದದ, ನೀರನ್ನವನ್ನ ನೀರನ್ನವನ್ನ ಅಂತಾರ. ಅಂದ್ರೆ ಮುಂದಕ್ಕೆ ಸಾಕು ಸಾಕು ನೀರನ್ನ ನೀರನ್ನ ಅಂತಾರ.
ನಿಂದೇನು ಆ ಭಾಷೆ?
ಹಾಂ ಹೌದ್ವಾ, ನಾವು ಹಳ್ಳಿಲಿಂದ ಬಂದೀವಿ, ನೀವು ಸಿಟಿಯಾಗಿದ್ದಾರ ನೋಡು.
ನೀವು ಹಳ್ಳಿಲಿತ್ರ ಬಂದಿರಿ.
ಎಲ್ಲ ತಂಪು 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 ನೋಡ್ರಿ.
ಇವಾಗ ನೋಡ್ರಿಪ್ಪ ಫ್ರೆಂಡ್ಸ, ನಮಗ ಫೇಸ್ಬುಕ್ ಲಿಂತ್ರ ದುಡ್ಡು ಬಂದೈತಲ್ಲ ರೀ, ಅದ ಖುಷಿಗೆ ನಾವಿಬ್ರು ಸೇರಿ ಏನು ಮಾಡತ್ತೀವ್ರಿಪ್ಪ ಅಂತಂದ್ರೆ ಸ್ವಲ್ಪ ಸ್ವೀಟ್ ರೆಸಿಪಿ ಮಾಡತ್ತೀವ್ರಿ. ಯಾವ್ದಂತಂದ್ರೆ ರಸಮಲೈ ರೀ. ಅದ ನಾನು ಮತ್ತು ಅರ್ಷಿಯಾ ಕೂಡಿ ಮಾಡತ್ತೀವ್ರಿ. ಅದು ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಂಬರ್ರಿ. ಅರ್ಷಿಯಾ ಮಾಡತ್ತಲ್ರಿ. ಅರ್ಷಿಯಾದ ಹೆಲ್ಪರ್ ರೀ ನಾನು, ಪೂರಾ ನಾನು ಮಾಡತ್ತಿಲ್ಲ. ಅರ್ಷಿಯಾ ಏನೇನು ಹೇಳ್ತಾ ಅದು ತೊಗೊಂಬಂದು ಕೊಡೋದಷ್ಟೇ ನನ್ನ ಕೆಲಸ. ಹೆಲ್ಪರ್ ಇಟ್ಕೊಂಡಾಳ್ರಿ ಅರ್ಷಿಯಾ. ಇವಾಗ ಏನು ಮಾಡತ್ತಿ ಅರ್ಷಿಯಾ ಫಸ್ಟಿಗೆ?
ಇವಾಗ ಫಸ್ಟಿಗೆ ಒಂದು ಬಾಳ್ಗೆ ತಗೊಂಡಿನಿ, ಮತ್ತು ಹಾಲು ಹಾಕ್ತೀವಲ್ಲ,
ಒಡೆದ್ ಗಿಡ್ದಾವ ಅಂತ ಹೇಳಿ ಅದ್ರೊಳಗೆ ಸ್ವಲ್ಪ ನೀರು ಹಾಕಿ ಬಿಸಿ ಮಾಡ್ಕೊಂಡು ತಕ್ಕೋಬೇಕ್ರಿ. ಅಂದ್ರೆ ಹಾಲು ಒಡೆಯಲ್ಲ. ಇನ್ನೂ ಸ್ವಲ್ಪ ಹಾಕ್ಬೇಕಾಗಿತ್ತಿಲ್ಲ, ಜಾಸ್ತಿ ಹಾಕ್ಬೇಕು ಅದಕ್ಕೆ.
ಸಾಕು ಬಿಡಷ್ಟ.
ಕಿಚಡಿ ಹಾಕಿದ್ವಿ, ಇಲ್ಲ ತಂದು ಹೊಡಿತಾವ ನೋಡ ಹಾಲು.
ಇವಾಗ ನೋಡ್ರಿಪ್ಪ, ಇನ್ನೊಂದು ಡಬ್ರಿ ಇಟ್ಟಿವಿ. ಯಾಕಂತಂದ್ರೆ ಇದ್ರೊಳಗ ಹಾಲು ಹೊಡ್ಕೋಬೇಕ್ರಿ. ಹಂಗಾಗಿ
ಅದ್ರೊಳಗ ಇದು ಮಾಡ್ಕೊಳಕ್ ಬರೈತಿ rasmalai.
Malai ಎಂಬ ರಸ್.
ಹೌದಿಲ್ಲ? ಸಬ್ಸ್ಕ್ರೈಬರ್ ಬಂದಾರ ಧಾರವಾಡ್ಲಿಂತ. ನಾವು ಸ್ವಲ್ಪ ಅವ್ರ ಜೋಡಿ ಮಾತಾಡ್ ಬರ್ತೀವಿ, ನೀವು ಮಾಡ್ರಿ ರೆಸಿಪಿ.
ಹೌದು ಮಮ್ಮಿ. ಹಾಂ ಹಾಂ, ಇದು ನೀರು ಕುದೀಲಿ ರೀ, ಆಮೇಲೆ ತಕೊಳ್ಳೋಣ.
ಹಾ. ಇವಾಗ ಹಾಲು ಹಾಕಾಕತ್ತಾರಿಪ್ಪ.
ಹಿಡ್ಕೊರ್ ಶೆಡ್ಡು. ಇನ್ನೊಂದು ಹರಿತೇನೆ.
ಇನ್ನೊಂದ್ ಸರಿ ಅಂತಳ್ರಿ. ಹಾ ರೀಪ, ನೋಡ್ರಿಪ್ಪ, ಕತ್ರಿ ತಗೊಂಡ್ ಕಟ್ ಮಾಡಾಕತ್ತ ಅಂತ್ರಿ. ಒಮ್ಮೇನ ಹಲ್ಲಿ ಕಡದ್ಲಂತ್ರಿ ಆಕಿ ಪ್ಯಾಕೆಟ್ ರೀ, ಕಮೆಂಟ್ ಬಂದ್ವಂತ. ಹಂಗಾಗಿ ಒಂದ್ ಕತ್ರಿ ಇಟ್ಬಿಟ್ಟಾಳ್ರಿ ಈಗ ಅಡಿಗೆ ಮನಿಯೊಳಗ.
ಕತ್ರಿ ಫಿಕ್ಸ್ ಈಗ ಅದು.
ಈಗ ಒಂದು ಕತ್ರಿ ಪಿಕ್ಸ್ ಇಟ್ಬಿಟ್ಟ ಅಂತ್ರಿ.
ಅರ್ಶಿ ಐತಾಳದು.
ತುಂಬತೈತೆ ನೋಡೋದು. ಅಷ್ಟ ಸಾಕು ತಗೋರಿಮ್ಮ. ಪೂರ 1 ಲೀಟ್ರಿಂದ ಮಾಡ್ತೀರಾ ರೀಪ?
ಮಾಡ್ಬೇಕು ಮಮ್ಮಿ, ತಿಂತಿಲ್ಲ ಮತ್ತ.
ಹಾಂ, ಮಾಡಿದ್ಮೇಲೆ ಮತ್ತೆ ತಿನ್ನೋದ ಬಿಡುವ.
ನಮ್ಗಿಂತ ಜಾಸ್ತಿ ನೀನ ತಿಂತಿ.
ಹೌದವಾ, ಸ್ವೀಟ್ ಜಾಸ್ತಿ ನಾನು ತಿನ್ನೋದಲ್ಲ ನೋಡ್ತಿ. ಹರ್ಷ ನಗಿ ಬಂತ.
ನೀ ತಗೋ, ನೀರ್ ಹಾಕ್.
ಇದು ರೆಸಿಪಿ ಯಾರು ಮಾಡಾಕತ್ತಾರ? ಅಕ್ಕ ಮಾಡಾಕತ್ತಾವ, ತಂಗಿ ಮಾಡಾಕತ್ತ, ಏನ್ ಇಬ್ರು ಕೂಡ ಮಾಡಾತ್ತೀರ? ಅಕ್ಕ ತಂಗಿ ಕೂಡ ಮಾಡತ್ತೀರನ?
ಇಲ್ಲ, ಅರ್ಶಿನ ಮಾಡತ್ತಾಳ. ನಾನು ಹೆಲ್ಪರ್. ಸ್ವಲ್ಪ ಮಿಸ್ಟೇಕ್ ಆಕೈತಿ, ಮಿಸ್ಟೇಕ್ ಆಕೈತಿ ಸ್ವಲ್ಪ.
ಹೇಳಾಕ ಬರೋಲ್ತು ಅರಿಪಾಗ.
ಹೆಲ್ಪರ್, ನಾನು ಹೆಲ್ಪರ್.
ಹೌದು, ಯಾಕಂದ್ರ ಅವಸರ ಭಾಳಲ್ಲ ನಿಮ್ದು. ಒಂದ್ ಸ್ವಲ್ಪ ನೀರ್ ಹಾಕಿದ್ ಮಾಡರ್ಷಿ, ಅಷ್ಟ್ ಯಾಕೆ ಇದು ಮಾಡಾಕತ್ತಿದಿ?
ಏಯ್, ಇಲ್ಲಿ ತಗೊಂಬರತೀನಿ, ತಗೋಲಿ.
ಒಂದ್ ನೀರ್ ಹಾಕದ್ರೊಳಗ. ಈಕಿ ಇದು ವಿನೆಗರ್ ಮುಟ್ಟಾಳ ಈಕಿ. ಹಾಲು ಎಲ್ಲಿ ಜಲ್ದಿನ ಬಡಿ ಸೋರ್ಸ್ತಾನ, ಏನ್ ಮುಟ್ಲಾರ್ದಂಗನ ಈಕೀಗ.
ಅದಂತ ತಡಿ, ಕುಡಿಯತ್ತಾಳ.
ಹ್ಮ್, ನೀನ ಹಾಕ್ಮಾ ಅಂತ ಹೇಳಿದೆ ಅದಕ್ಕ ನಾನು ಅರಿಪ.
ಹಿಚ್ಕ ತಡಿ ತಾಡಕಿ ಕೊಡಿ.
ನೀನ ಒಂದ್ ನೀರ್ ಹಾಕಿ ಅದ್ರೊಳಗ ಇದನ್ ಮಾಡಿ ಹಾಕ, ಕೈಯಾಡ ಹಾಕ್ಬಿಡು.
ಪುಟ್ಟಬೇಕಾಗ್ಯವ.
ಗಲಬಲ ಗಲಬಲ ಮಾಡಿ.
ಇದ್ರೊಳಗೆ ಕೆನಿ ಇರ್ತೈತಿ ಮಮ್ಮಿ.
ಹೌದು, ಅದ್ರೊಳಗೆ ಏನೋ ಪೌಡ್ರ್ ಗತಿ ಇರತ್ತಲ್ಲ ಅದ.
ಇಲ್ಲ, ಕೆನಿ ಅದ.
ಕೆನಿ ಅನ್ನೋದು ಏನೈತನವ, ನಾ ಪೌಡ್ರನ ಅಂತ ಮಾಡೀನಿ.
ಅದ
ಪೌಡ್ರ್ ಅಳಯವ ಏನು ಕೆನಿ ಇರ್ತೈತಿ.
ಪ್ಯೂರ್ ಹಾಲು, ಪ್ಯೂರ್ ಹಾಲು ಮಮ್ಮಿ ಇದೆ.
ಹಾಂ, ಯಾವ್ದು ನಂದಿನಿ ಏನದು?
ಹಾ,
ಸ್ವಲ್ಪ ಹಾಕಿ, ನೀವು ಒಂದು ತಿಕ್ಕಿ ಹಾಕೊಂಬಿಟ್ಟಿಲ್ಲ ನೀರ.
ಇಷ್ಟ ಹಾಕ್ತೇನೆ.
ಮತ್ತು ಅದು ಇದು ಬರ್ಲಾರ್ದಂಗೆ ಆದಿತ್ತು ನೋಡು.
ಇದು ಒಂದ್ ಸ್ವಲ್ಪ ಹಾಕ್ತೇನೆ.
ಮಲೈ ಬರ್ಲಾರ್ದಂಗೆ ಆದಿತ್ತು.
ಇಲ್ಲೇ ಹಾಲು ಕುದಿಯತೈತ್ರಿ, ಇನ್ನೂ ಕುದಿಲ್ಲ ರೀ. ಒಂದ್ ಕುದಿ ಬರ್ಬೇಕದ. ಕುದಿ ಬರ್ತೈತಲ್ರಿಪ್ಪ ಈಗ. ಕೆನಿ ಅಲ್ಲ ಅರ್ಶದ.
ತಡೀರಿ.
ಇವಾಗ ಇಲ್ಲಿ ಕುದಿಯತೈತ್ರಿ ಅದ ಹಾಲು. ಅರ್ಶನ ಎಷ್ಟೇನ್ ಮಾಡೋದು?
ತಡಿ, ಕುದೀಲದು.
ಕೈಯಾಡ್ಕೊರಿ ಅದನ್ನ, ಕೈಯಾಡ್ಕೊರಿ.
ನೀ ಸುಮ್ಮನೆ ಮಮ್ಮಿ, ಅರ್ಶ ಮಾಡ್ತಾಳ.
ಹಲೋ,
ಹಾ, ಇವಾಗ ಕುದೀತಲ್ಲ ಅದು, ಬಂದ್
ಅಲ್ಲ ಆಸಿಫ,
ಹಾ,
ಮಾಡ್ಕೊಂಡೆ.
ಇದು ಸಬ್ಸ್ಕ್ರೈಬರ್ ಬಂದಾರ, ಒಂದ್ 20 ರೂಪಾಯಿ ಹೂ ತರ್ಬೇಕಂತ ಮರ್ ಬರ ಹೋಗಿ ನಿನ್
ಇವಾಗ ಹಿಂಗ್ ಮಾಡ.
ಆ ರೀತಿ ಕೈ ಆಡ್ಕೋಬೇಕೇನ?
ಕಡೆಯಿಂದ ತೊಗೊಂಬ ಇಲ್ಲ, ಅಮ್ಮ ಕೊಡ್ತಾರ. ಅಯ್ಯ, ತಗೊಂಬ.
ಇವಾಗ ವಿನೆಗರ್ 2 ಚಮಚೆ, 1 ಚಮಚೆ, 2 ಚಮಚೆ ವಿನೆಗರ್ ಹಾಕೊಳ್ಳೋಣ.
ಫಸ್ಟ್ ವಿನೇಗರ್ ಇತ್ರಿಪ್ಪ ನಮ್ಮ ಮನ್ಯಾಗ. ಅದು ಏನಾತೇನ್ರಿ, ಎಲ್ಲಿ ಹೋಗೇ ಬಿಟ್ಟೈತಿ ವಿನೇಗರ್.
ಇವಾಗ 2 ಚಮಚೆ ನೀರು ಹಾಕೊಳ್ಳೋಣ.
ಅರ್ಶನ ಅದಕ್ಕೆ ಇದಕ್ಕೆ ಹಾಕಿ ಖಾಲಿ ಮಾಡಿರ್ಬೇಕು.
ಇಲ್ಲ, ಮನಿ ಸ್ವಚ್ಛ ಮಾಡಕ್ ಮುಂದ ನಾನ್ ಚೆಲ್ಲಿದ್ನೆ ಅದನ್ನ.
ಹಾ
ಅಯ್ಯೋ, ಇತ್ ನೋಡ್ಬಾ, ಚೆಲ್ಲಿಬಿಟ್ಟೆ ಅಂತ ನಾ ಅಂದೆ ಆಗಲ್ಲಾಗ ಅಂಗಡಿ ಹೋಗೋ ಮುಂದ.
ಹಾ,
ಅರ್ಷಿಯ ಏನಂತಾಳ, ಡೇಟ್ ಬಾರ್ ಆಗಿದ್ ಹಾಕ್ತೀಯನ ನೀನು?
ಡೇಟ್ ಬಾರ್ ಹಾಕಿದ್ದ.
ಡೇಟ್ ಬಾರ್ ಆಗಿದ್ ಹಾಕಿನಿ, ಯಾವ ವರ್ಷ ತಗೊಂಬಂದಿತ್ತದ ಅಂತ.
ಇವಾಗ ನೋಡು, 2 ಚಮಚೆ ವಿನೆಗರ್ ಮತ್ತೆ 2 ಚಮಚೆ ನೀರು.
ಇಲ್ಲಿ ಬಿಡವ. ಹ್ಮ್ ಹ್ಮ್
ಇವಾಗ ಇದನ್ನ ಹಾಕೊಳ್ಳೋಣ.
ಹಾಕುವ, ಸ್ವಲ್ಪ ಸ್ವಲ್ಪ ಹಾಕ್ಬೇಕು ಫಸ್ಟ್ ಅದು.
ಇವಾಗ ಮತ್ತೆ ಕೈ ಆಡ್ಕೊ.
ಹಗರ್ಕ ಕೈಯಾಡು.
ಇನ್ನ ಹೊಡಿಬೇಕದ.
ಅರ್ಶಿಯ ಹೊಡೆದೋನಮ್ಮ ಹಾಲು.
ಇನ್ನ ಹೊಡಿಬೇಕು.
ಹೊಡಿಬೇಕಾ? ಹಾಂ, ನಾನು ಸಬ್ಸ್ಕ್ರೈಬರ್ ಕೇಳಿದೆ, ವಿಡಿಯೋದೊಳಗೆ ಬರ್ತೀರಿ ಅಂತಂದು. ಬರ್ತೀವಂದ್ರೆ ಅವ್ರು ಸ್ವಲ್ಪ ವಿಡಿಯೋದಾಗ ತೊಗೊಂಬರ್ತೀನಮ್ಮ ನಾನು. ಹಾಂ.
ಹಾಂ ಹಾಂ.
ಹ್ಞೂ, ಹೊಡ್ಯಾಕತ್ತವಲ್ಲ. ಹ್ಞೂ, ಇದೆ ನೋಡಪ್ಪ. ಧಾರವಾಡಂತ ಬಂದ್ರಿ, ಆರಾಮಿದ್ರಲ್ರಿ? ಹಾಂ ರೀ. ತಾಯಿ ಮಗಳು ಮಗ ಕೂಡಿ ಬಂದಾರಿ ಅವರು. ನಾವು ಆಪಾರಿಗೆ ಅಷ್ಟ ತೊಗೊಳಕತ್ತೀರಿಪ್ಪ. ಉಡಿ ಕಟ್ಬೇಕಂತ ನಮ್ಮ.
ಉಡಿ ಕಟ್ಬೇಕಂತ ನೋಡುವ, ಉಡಿ ಎಲ್ಲ ಕೊಡಾಕತ್ತೇನಿ.
ಹಾಂ ರೀ.
ಆಗ ಮನಿ ಕಟ್ಟೋದೈತೆ ಅಂತ, ಅವ್ರ ರೊಕ್ಕ ಬರೋದೈತೆ ಅಂತ ನೌಕರಿದು.
ಹಾಂ ರೀ.
ಆಗ ಮಗ ಫಸ್ಟ್ ಕ್ಲಾಸ್ ಪಾಸ್ ಆಗ್ಬೇಕಂತ.
ಹಾಂ ರೀ.
ಮಗಳು ಫಸ್ಟ್ ಕ್ಲಾಸ್ ಪಾಸ್ ಆಗ್ಬೇಕು, ಆಕಿಗೆ ಚಲೋ ಮನ್ತ್ಯಾನ್ ಬರ್ಬೇಕು, ಆರಾಮದಿದ್ದ ಇರ್ಬೇಕು. ಆಗ ಮನ್ಯಾಗ ಎಲ್ಲಾಗ ಹಸಿ ಖುಷಿದ್ದ, ಯಾವ್ದು ಕಷ್ಟ ಬರ್ದಂಗ ಬಿ ಫಾತ್ಮಾ ಸಿದ್ದಪ್ಪಜ್ಜ ಪಾರ್ ಮಾಡ್ಲಿ ಅವ್ರಿಗೆ ಅಂತೇಳಿ ಬಿ ಫಾತ್ಮಾರ್ ಗುಡಿ ಕಟ್ಟಾಕತ್ತೆ ನೋಡುವ.
ಹಾಂ ರೀ.
ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಬಿ ಫಾತ್ಮನ ಆಶೀರ್ವಾದ ಐತಿ. ಅವ್ರ ಆಶೀರ್ವಾದದಿಂದ ಎಲ್ಲ ಅವ್ರಿಗೆ ಬಂದಂತ ಅದು ಏನು ಕಂಟಿಗೆ ಇರ್ತೈತಿ ಎಲ್ಲ ಬಯಲಾಗಿ ಅವ್ರಿಗೆ ಸುಖ ಸಂತೋಷ ಕೊಡ್ಲಿ ಬಿ ಫಾತ್ಮಾ ಅಂತೇಳಿ ಗುಡಿ ಕಟ್ಟಾಕತ್ತೀನಿ.
ಇಲ್ಲೇ ನಮ್ದು ಹಾಲೆಲ್ಲ ಒಡೆದೈತ್ರಿ. ಇವಾಗ ಸ್ವಲ್ಪ ತಣ್ಣೀರು ಹಾಕೊಳ್ಳೋಣ ಇದ್ರೊಳಗೆ. ತಣ್ಣೀರು ಹಾಕೊಳ್ಳೋಣ್ರಿ, ಸ್ವಲ್ಪ ಹೊತ್ತು ಬಿಡೋಣ್ರಿ ಅದು. ಇಲ್ಲಿ ಅರ್ಶಿಯ ಇದು ತೊಗೊಂಡಲ್ರಿ ಒಂದು ಅರ್ಬಿ, ಕಾಟನ್ ಅರ್ಬಿ.
ಅರ್ಬಿ ತಗೊಂಡ ಅರ್ಬಿ ಮೇಲೆ ಅದನ್ನ ಹಾಕ್ಬೇಕಮ್ಮ.
ಹಾಂ, ಪಕ್ಕಡೆ ಐತೆ ನೋಡಲ್ಲಿ.
ಬೇಡ, ಅದ್ ಬೀಳುತ್ತೆ.
ಬಿಸಿ ಐತೆನಾ?
ಇಲ್ಲ, ತಗೋ ಸಗಿ.
ಹಾಕ್, ಹಗರ್ಕ ಹಾಕ್, ಹಗರ್ಕ.
1 ಲೀಟ್ರ್ ಹಾಲು ಒಳಗೆ ಅಷ್ಟಕ್ಕೊಂದು ಆತಮ್ಮ.
ಹಾಂ, ಇನ್ನ ಹಾಕಿತ್ ಮಮ್ಮಿ, ಆಕಿ ಕರೆಕ್ಟ್ ಮಾಡಿಲ್ಲ ಇದು.
ಹಾಂ.
ಏ, ಭಾಳ ಆಗೈತಲ್ಲಮ್ಮ.
ಹಾಕ್.
ಇವಾಗ ಇದ್ರ ಮ್ಯಾಲಿನ ತಣ್ಣೀರ್ ಹಾಕೊಂಡ್ಬಿಡೋಣ.
ತಣ್ಣೀರು ಹಾಕಬೇಕು. ಕೆಳಗೆ ಹತ್ಕೊಂಡಿದ್ಯಾ ಒಂದು ನೀರು.
ಅಯ್ಯ, ನಮ್ಮ ಮಮ್ಮಿದ್ ಬರೀ ಇಂಥ ಮಿಸ್ಟೇಕ್ ಅದ ನೋಡ್ರಿ.
ತಡಿ ತಡಿ, ಎಲ್ಲಿ ತಡಿಲ್ಲ, ಎಲ್ಲಿ ತಡಿಮ್ಮ. ಮತ್ತೆ ಕೆಳಗೆ ನೀರು ಇತ್ತಂದ್ರೆ ಅದು ಹಂಗೆ ಹಿಡ್ದಿರ್ತೈತಿ.
ಅದ ಸಿಡಿ ಆಕಿ ಚಲ್ ಬರ್ತಾಳದ ಹೋಗಿ.
ತಗೋ, ಚೆಲ್ ಬೋಮ್ಮ. ಅದೇನೋ ನೀರು ಹಂಗೆ ನಿಂತೈತದ, ಅದಕ್ಕೆ ಹೇಳಿದ್ ನಾನು. ಆಮೇಲೆ ಕಡೆ ಇದು ಹಾಕೊಂತ ಕುಂದ್ರ.
ಅಯ್ಯ, ಅಷ್ಟು ಜಾಸ್ತಿ ಇದು ಮಾಡಬಾರ್ದು ಮಮ್ಮಿ ಅದು.
ಹಿಂಗ್ ಮಾಡಿ ಹಿಂಗ ಚೋಡಮ್.
ಇಲ್ಲಮ್ಮ, ಆಮೇಲೆ ಇನ್ನೊಂದ್ ಸ್ವಲ್ಪ ನೀರು ಹಾಕ್ಬೇಕು ಹೋಗು. ವಿನೆಗರ್ದಿದ್ದ ಹಂಗೆ ಇರ್ತೈತೆ ಅದು ಹುಳಿ ಹುಳಿ. ಅದು ನೀರು ಚೆಲ್ಬೋ, ಕೆಳಗಿನ ನೀರು ಚೆಲ್ಬೋಗಲ್ಲ.
ಹಾ, ಹುಳಿ ಹುಳಿ ಹಂಗ ಇರ್ತೈತೆ, ಆಮೇಲೆ ಇದು ಮಾಡ್ಬೇಕು.
ಈಗ ಸ್ವಲ್ಪ ಹಿಂಗೆ ನೀರು ಹಾಕೊಳ್ಳೋಣ್ರಿ. ಹಾಕೊಂಡು ಇದು ಅಂದ್ರೆ ಅದು ಹುಳಿ ಹುಳಿ ಇರುತ್ತಲ್ರಿ, ಹೋಗ್ಬಿಡೈತೆ ಅದು.
ಹಿಂಗ್ ಮಾಡ್ಕೊಳ್ಳೋಣ.
ಏ, ಹಂಗೇನ್ ಮಾಡ್ಕೋಬಾರ್ದವ ತಂಗಿ.
ಹಂಗ್ ಮಾಡ್ಕೋಬೇಕವ.
ಎಷ್ಟು ನೀರು ಹಾಕೊಂಡು ಎಷ್ಟು ಮಾಡಿಬಿಟ್ರೆ ಸಾಕು.
ಈಗ ಬಿಡ್, ನೀನು
ಜಾಸ್ತಿ ಹಿಂಡಬಾರ್ದು ಮಮ್ಮಿ ಅದು.
ತೋ, ದರ್ಗಾಕ್ಕೆ ಹೋಗ್ಬರಲ್ಲ ಅವ್ರ ಜೊತೆ.
ಹೋಗು ಅವ್ರ ಜೊತೆ ದರ್ಗಾಂಗ.
ಅಷ್ಟೇ, ಜಾಸ್ತಿ ಹಿಂಡಬಾರ್ದು.
ಏಯ್ ಹಿಂಡಮ್ಮ, ಜಾಸ್ತಿ ಇಡ್ಬೇಕು ಬೇಡ, ನೀರು ನೀರು ಇಡ್ಬೇಡ್ರಿ ಅದ್ರಾಗ.
ಇಲ್ಲ ಮಮ್ಮಿ, ಹಿಂಡಬಾರ್ದು.
ಹಿಂಗ ಟಪ್ ಒಂದೊಂದ ಹನಿ ಬೀಳ್ತಿರ್ಬೇಕದು.
ಹಂಗಿಂಡ್ರಿ ಪೂರಾ.
ಇಲ್ಲಿ ನೋಡಿ, ಈ ತರ ಒಂದೊಂದ ಹನಿ ಬೀಳತೈತಲ್ಲ, ಈ ತರ ಕಂಟೆನ್ಯೂಟಿ ಇದ್ರೆ ಸಾಕು.
ಹಾ.
ಇವಾಗ ಒಂದ್ ತಾಟೊಳಗ್ ತಕೊಂಡ್ಬಿಡೋಣ.
ಚಲೋ ಆತಾ?
ಹ್ಮ್.
ಎಲ್ಲ ಹಿಂಡ್ಕೊಂಡಾಳ್ರಿ ಇವಾಗಿಕ್ಕಿ. ತಾಟ್ನ್ಯಾಗ ಮಾಡಕ್ ಕರೆಕ್ಟ್ ಆಕೈತಿ ಇಲ್ಲಿ ನೋಡು ಅರ್ಷಿ ಅದ.
ಆಗತ್ತ.
ನಮ್ದು ಇದು ಹತ್ತಿಲಿ ಇರ್ತೈತಲ್ಲ ರೀ, ಇದು ತೊಗೊಂಡದಕ್ಕೆ ಚಲೋ ತಂಗ ತಿಕ್ಬೇಕ್ರಿ, ಅಂದ್ರೆ ಚಲೋ ಆಕೈತಿ. ಅರ್ಷ ಮಾತಾಡ್ರಿ, ನಾನೇನಿಲ್ಲ.
ಇವಾಗ ಹಿಂಗಿರುತ್ತಲ್ಲ, ಇದನ್ ತಗೊಂಡು ಹಿಂಗ್ ಮಾಡೋ.
ಅದ್ರೊಳಗೆ ಕರೆಕ್ಟ್ ಆಕೈತಿ ಇಲ್ಲಿ ನೋಡದ. ದೊಡ್ಡದು ಇದರ ತಗೋ.
ದೊಡ್ಡದು.
ಹಾ.
ಇವಾಗಿಲ್ಲೇ ಚಪಾತಿ ಮಾಡೋದು ತೊಗೊಂಡೇವ್ರಿ. ಇದ್ರೊಳಗೆ ಇದು ಮಾಡ.
ಚೆನ್ನಾಗಿ ಒರೆಸ್ಕೊಂಡಿಲ್ಲ ಇದನ್ನ.
ವರ್ಷನ್ ತಗೋ ನಾನು.
ಇದನ್ನ ಹಾಕೊಳ್ಳೋಣ ಇದ್ರೊಳಗೆ. ಚಂದಾಗಿ ಆಗ್ಬೇಕಲ್ಲ ತಿಕ್ಕಾಕ.
ಹಾಕೆ ತಗೋ, ಚಂದಾಗ ಆಕೈತಿ. ಇವಾಗ ಮಾಡ.
ಮಾಡ್ಕೊಳ್ಳೋ.
ಹಾಂ, ಮತ್ತಿಲ್ಲೇ ಡಬ್ ಬಾಳ್ಗೆ ಕಾಕಿಟ್ಟಿವ್ರಿ. ಯಾಕಂತಂದ್ರೆ ಅದು ರಸಮಲೈದು ಇದು ಮಾಡ್ಕೋಬೇಕಲ್ರಿ, ರಬಡಿ. ಹಾಗಾಗಿ ಇವಾಗ ಮತ್ತೆ ಅರ್ಧ ಪ್ಯಾಕೆಟ್ ಹಾಲು ಹರ್ಕೊಳತನ್ರಿ ಅರ್ಶಿಯ.
ನೀನು ಹಾಕಿ, ನಾನು ವಿನೇಗರ್ ಮುಟ್ಟೇನಲ್ಲ.
ಹೌದು, ತಡಿ ಅಮ್ಮ, ತೊಡೆದು.
ಬಂದೆ.
ಇಲ್ಲಿ ಆಸಿಪ್ ಅರ್ಧ ಚಲತನ, ಅರ್ಧ ಹಾಕತನ್ರಿ. ಸಾಕ್ ಬಿಡ್ಪ, ಸ್ವಲ್ಪ ನೀರ್ ಹಾಕಿದ್ದು ಮಾಡಿ ಹಾಕ್ತೇನೆ, ಕೊಡಿಲ್ಲ ನಾನು. ಇಲ್ಲಿ ನೋಡ್ರಿ, ಇವಾಗ ಹಾಲು ಹಾಕಿದ್ವಲ್ಲ ರೀ, ಮಿಕ್ಸ್ ಮಾಡೋಣ್ರಿ. ಯಾಕಂದ್ರೆ ತಳ ಹತ್ತಿ ಬಿಡ್ತೈತ್ರಿ ಹಾಲು, ಹಾಗಾಗಿ. ಇಲ್ಲಿ ನೋಡ್ರಿಪ್ಪ, ಸೈಡ್ ಸ್ವಲ್ಪ ಹೊತ್ತದೈತ್ರಿ ಅದು. ಹರ್ಷ ನೋಡಿ.
ಎಲ್ಲ ಗೊತ್ತಾತೈತಿ.
ನೋಡಿಲ್ಲಿ, ಹಾಲು ಹತ್ತತಿಲ್ಲ ಅದು, ಮೊದ್ಲಕ ಕಲಿ ಐತೈತಿ. ಮಿಕ್ಸ್ ಮಾಡ್ಕೊಂಡ್ರಿ.
ಇವಾಗ ಏನು ಹಾಕೊಳ್ಳೋಣಪ್ಪ ಅಂತಂದ್ರೆ ಯಾಲಕ್ಕಿ ಪುಡಿ ಹಾಕೊಳ್ಳೋಣ.
ಏಲಕ್ಕಿ ಪುಡಿ ಟೇಸ್ಟ್ ಬರ್ತೈತಿ, ಘಮ ಘಮ ವಾಸನೆ ಬರ್ತೈತಿ.
ಮತ್ತೆ ಸ್ವಲ್ಪ ಕೇಸರ್ ಹಾಕೊಳ್ಳೋಣ.
ಸ್ವಲ್ಪ ಹಾಕು. ಸಾಕು ತಗೋ, ಸ್ವಲ್ಪ ಹಾಕ, ಭಾಳ ತುಟ್ಟಿದಾವು. ನಾವು ಕೇಸರಿ ಗಿಡ ಹಚ್ಬೇಕು, ಚಲೋ ಆಕೈತಿ.
ಇಷ್ಟು ಹಾಕೊಳ್ಳೋಣ.
ಮಿಕ್ಸ್ ಮಾಡಿ ಇವಾಗ.
ಇವಾಗ ಏನು ಹಾಕೊಳ್ಳೋಣಪ್ಪ ಅಂತಂದ್ರೆ 1 ಕಪ್ ಸಕ್ಕರೆ ಹಾಕೊಳ್ಳೋಣ.
ಇದು ಜಾಸ್ತಿ ಗಟ್ಟ ಮಾಡಬಾರ್ದು ರೀ, ತೆಳುವನೇ ಇರ್ಬೇಕಿದು. ಅಂದ್ರೆ ರಸಮಲೈಕ ಚಲೋ ಆಕೈತಿ. ಗಟ್ಟ ಆತಂದ್ರೆ ಇದಾದಂಗೆ ಆಗ್ಬಿಡ್ತೈತ್ರಿ ಅದು ಮತ್ತೆ.
ಇವಾಗ
ಕಸ್ಟರ್ಡ್.
ತಿರ್ಗಿಸ್ಕೊಳ್ಳೋಣ.
ಕಸ್ಟರ್ಡ್ ಹಾಕೈತದ, ಮತ್ತೆ ತೆಳ್ಳಗ ಇರ್ಬೇಕದು ಪಾನಕ.
ಈಗ ಡ್ರೈ ಫ್ರೂಟ್ಸ್ ಹಾಕೊಳ್ಳೋಣ. ನಮ್ಮ ಹತ್ರ ಗೋಡಂಬಿ ಬಾದಾಮಿ ಅಷ್ಟೈತಿ.
ಗೋಡಂಬಿ ಬಾದಾಮಿ ಹಾಕೊಂಡು, ನೀವು ಪಿಸ್ತಾ ಬೇಕಂದ್ರೆ ಹಾಕೋರಿ. ಪಿಸ್ತಾ ಹಾಕಿದ್ರೆ ಚಲೋ ಆಕೈತಿ, ಕಲರು ಬರ್ತೈತಿ. ಇವಾಗಿಲ್ಲ ಸ್ವಲ್ಪ ಫುಡ್ ಕಲರ್ ತೊಗೊಂಡಿವ್ರಿ ನಾವು, ಸ್ವಲ್ಪ ನೀರು ತೊಗೊಂಡಿವಿ, ಮಿಕ್ಸ್ ಮಾಡಿ ಹಾಕೊಳ್ಳೋಣ.
ಇವಾಗ ಹಾಕೊಳ್ಳೋಣ ಇದನ್ನ. ಇವಾಗ ಬಂದ್ ಮಾಡ್ಕೊಂಡ್ಬಿಡೋಣ ಅದನ್ನ ಗ್ಯಾಸ್. ಇವಾಗ ಕಾರ್ನ್ಫ್ಲವರ್ ಹಿಟ್ಟು ಹಾಕೊಂಡು ನಾದ್ಕೊಂಡ್ಬಿಡೋಣ, ಹಿಟ್ಟು ನಾದ್ಕೊಂಡಂಗ.
ಹೋಗಿ ಕಳಿಸಿ ಬಂದಿನ ಅವ್ರಿಗೆ.
ಕಳ್ಸ್ಬಂದೆ, ಚಲೋ ಆತ್ ಬಿಡು.
ದರ್ಗಾಕ್ಕೆ ಹೋಗಿ.
ಈ ರೀತಿ ಮಾಡ್ಕೋಬೇಕು ನೋಡ್ರಿಪ್ಪ ಪೇಡೆ.
ದೊಡ್ಡ ದೊಡ್ಡ ಅದನ.
ಸಣ್ಣ ಮಾಡು ಮಮ್ಮಿ.
ಎಲ್ಲರಿಗೂ ಬರ್ಬೇಕು ಬಿಡೋದು.
ಎಲ್ಲರಿಗೆ ಬರ್ಬೇಕ ಬೇಡ ಅಂತ್ರಿ ಅರ್ಶಿ.
ಇಲ್ಲೇ ಮಲೈದ ಪೇಡೆ ಮಾಡಿ ಇಟ್ಕೊಂಡಿವ್ರಿ ನಾವು. ಭಾಳ ಅದು ರೀ. ಹಾಗಾಗಿ ಮಮ್ಮಿ ಮಾಡಿದ್ರಲ್ಲ, ಅರ್ಶಿ ಹಿಂದಿಂದ ಮಾಡತ್ತಿದ್ದೆ. ಇವಾಗ ಇದು ಮಾಡ್ಕೊಳ್ಳೋಣ್ರಿ ಪಾನಕ. ಪಾನಕ ಮಾಡ್ಕೊಳ್ಳೋಣ ಅರ್ಶಿಯ?
ಹಾಂ, ಇವಾಗ ನೀರು ಹಾಕೊಳ್ಳೋಣ ಸ್ವಲ್ಪ.
ಒಂದು ಕಾತೈತದ. ಹಾಕೋರ್ಷ, ಇನ್ನೂ ಸ್ವಲ್ಪ ಆಗಲ್ಲದ ಬಿಡು.
ಎಷ್ಟು ನೀರು ಹಾಕೊಳ್ಳೋಣ.
ಸಕ್ಕರೆ ಹಾಕು ಇವಾಗ.
ಇವಾಗ ಸಕ್ಕರೆ ಹಾಕೊಳ್ಳೋಣ.
ಹಾಕು ಇನ್ನೊಂದು ಸ್ವಲ್ಪ. ಇಲ್ಲಿ ನಾವು ಸಕ್ಕರೆ ಮಿಕ್ಸ್ ಮಾಡಿದ್ದೀವಿ. ಸಕ್ಕರೆ ಕರಗಾತೈತಿ, ಕುದಿಲಿ ಅದ ಸ್ವಲ್ಪ ಹೊತ್ತು. ಆನ್ ಬರೋವರೆಗೂ ಕುದಿಯೋದು ಬ್ಯಾಡ್ರಿ. ಸೊ ಒಂದು ಕುದಿ ಕುದ್ರ ಅದು ಹಾಕೊಳ್ಳೋಣ್ರಿ ಮಲೆ. ಇಲ್ಲಿ ನಮ್ಮ ಮಮ್ಮಿ ತೇಡೆ ಪೇಡೆ ಮಾಡೋ ಹೋಗ್ಯಾಡ್ರಿ. ಅದು ಅರ್ಶ ಕರೆಕ್ಟ್ ಮಾಡತ್ತಾಳ ಇಲ್ಲಿ. ಇವಾಗಿಲ್ದ ಪಾನ್ಕ ಕುದಿಯಾತೈತ್ರಿ. ಗ್ಯಾಸ್ ಸ್ಲೋ ಇಟ್ಟು ಹಾಕೊಳ್ಳೋಣ್ರಿ ಈಗ. ಹಾಕು ಅರ್ಶ.
ಹಾಕೊಳ್ಳೋಣ.
ಇದನ್ನ ಯಾಕೆ ಮಾಡಕ್ ಕುಂತ್ರಿ ಇವತ್ತು?
ಫೇಸ್ಬುಕ್ ಧಮಾಕ, ಫೇಸ್ಬುಕ್ ಧಮಾಕ ಇದು.
ಪಾರ್ಟಿ ಕೊಡಕತ್ತೀರ ಪಾರ್ಟಿ.
ನಿಂದ ರೊಕ್ಕ.
ರಸಮಲೈ ಅಂತ. ಮತ್ ನೀವೇ ದುಡಿಯಾಕ ಹೋಗ್ತೀರನ?
ಅದಂತೀನಿ. ಇವಾಗಿಲ್ಲ ರಸಮಲೈ ಎಲ್ಲ ಹಾಕೊಂಡಿರಿ ನಾವು. ಮಮ್ಮಿ ಹೇಳತ್ತಾರ ಏನ ಕರೆಕ್ಟ್ ಆಗಿಲ್ಲ.
ಏಯ್, ಕರೆಕ್ಟ್ ಐತಾ? ಕರೆಕ್ಟ್ ಆಗ್ಯಾವಲ್ಲ, ಮತ್ತೆ ಹೆಂಗ ಆಗ್ಬೇಕು?
ಹ್ಮ್.
ಮತ್ತೆ?
ಕುದಿಲಿ ಈಗ ಅದು. ಪಾನ್ಕ ಎಲ್ಲ ಹಿರ್ಕುಲಿ ಅದು. ಇವಾಗ ನೋಡ್ರಿ, ಇಲ್ಲೇ ಕುದ್ದೆ ಕುದ್ದು ಕುದ್ದು ದೊಡ್ಡವಾಗ್ಯಾರು. ಪಾನ್ಕ ಎಲ್ಲ ಹೀರ್ಕೊಂಡೈತದ.
ಇನ್ನು ದೊಡ್ಡ ಹೋಗ್ಬೇಕು ಮಾವು.
ಹಾ, ಇನ್ನ ದೊಡ್ಡ ಎಲ್ಲ ಹಿರ್ಕೋಬೇಕು ಮಮ್ಮಿ ಅದು. ಒಳಗೆ ಗಂಟು ಗಂಟು ಇರಬಾರ್ದದ, ಸ್ಮೂತ್ ಆಗ್ಬೇಕು, ಏಕ್ದಮ್ ಸಾಫ್ಟ್. ಚಲೋ ಆಕೈತಿ. ಇನ್ನೊಂದು ಸ್ವಲ್ಪ ಹೊತ್ತು ಕುದಿಲಿ ರೀ ಈಗ ಅದು. ಇಲ್ಲಿ ನೋಡ್ಬೋದ್ರಿ ನೀವು ಎಷ್ಟು ದೊಡ್ಡ ಆಗ್ಯಾವ ಅಂತಂದ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಬಿಡ.
ಇಲ್ಲ ಮೈನ ಸ್ವಲ್ಪ ಕುದಿಬೇಕೆ ನೋಡವು.
ಏ, ಆಗ್ಯಾವ ಬಿಡು ಮಮ್ಮಿ, ಮತ್ತೆ ಒಡಗಿಡ್ದಾವ. ಒಡಗಿಡ್ದಾವ ಬಿಡು. ಒಂದ್ ತಕೊಂಡ್ ನೋಡೋಣ ತಡಿ ಫಸ್ಟ್.
ಬೇಡ, ಮತ್ತೇನು ಒಂದ್ ತಕೊಂಡ್ ನೋಡ್ತೀವಿ.
ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಡಿವ್ರಿ. ಇವಾಗ ಡೆಕೋರೇಟ್ ಮಾಡೋಣ್ರಿ ಇದು ರಸಮಲೈ ಐತಿ. ಇವಾಗ ಇದ್ರೊಳಗೆ ಅರ್ಶ ಡೆಕೋರೇಟ್ ಮಾಡತ್ತಾಳ್ರಿ.
ನಿಪ್ಪೋನ್ ಕತ್ಲಕ್ಕಾಗಿದಾರೆ, ಕರೆಕ್ಟ್ ಹಿಡಿ.
ಇವಾಗ ನಾವೇನದ ರಬಡಿ ಮಾಡಿ ಇಟ್ಕೊಂಡಿದ್ದೆಲ್ರಿ, ಇದ್ರ ಹಾಕೊಳ್ಳೋಣ.
MC ಅದಲ್ರಿ. ಹಾಂ.
ಗೋಡಂಬಿ, ಆಮೇಲೆ ಕಡೆ
ಬಾದಾಮಿ.
ಅರ್ಶಿ ಯಾಕೆ ಏನು ಹೇಳಿಲ್ಲ, ಅದಕ್ಕೆ ನಾನು ಹೇಳಕ್ಕಂತೀನಿ ಈಗ.
ಇಬ್ರು ಕುಂತಾರಲ್ಲ, ಯಾರು ಹೇಳ್ತಾರ ಅಂತೇಳಿ ಸುಮ್ಮನೆ ಹಾಕಿ.
ಹೌದಲ್ಲ, ಮತ್ತೆ ಮಾತಾಡಿದಂದ್ರೆ ಎಲ್ಲಿ?
ಸಾಕ್ ಬಿಡು ಅರ್ಷ.
ಸಾಕು ಬಿಡುವ, ಸಾಕು.
ಎಲ್ಲ ಅದರಿಂದ ತುಂಬ ಬಿಸಿ ಮತ್ತೆ.
ಅದ್ರ ಹಾಕ್ಬಿಡು ಅದ್ರಾಗ.
ಇದ್ರೊಳಗೆ ಹಾಕ್ಬಿಡು.
ರಸೊಳಗೆ ಹಾಕಿ, ರಸೊಳಗೆ ಮಲೆ ಒಳಗೆ ಸಾಕು.
ನಾ ಟೇಸ್ಟ್ ಮಾಡ್ತೀನಿ.
ನಾನು ಮಾಡೀನಿ.
ನೀನು ಮಾಡಿದ್ರೆ ನಾನೇನು ಹೆಲ್ಪರಾಗಿ ಫಸ್ಟ್ ನಾ ತಿಂತೇನೆ.
ಹೆಲ್ಪರ ನೀನು?
ಮಗ ಒಬ್ಬೊಬ್ರಿಗೆ ಮೂರಂತ ಮೂರು ಹಾಕೊಳ್ಳೋಣ.
ಅಯ್ ಸಣ್ಣ ಸಣ್ಣ.
ಅರ್ಶಿಯ ಮಾಡಿರ್ತಾ, ಮಸ್ತ್ ಮಾಡಿರ್ತಾ ಅರ್ಶಿಯ. ದೊಡ್ಡ ದೊಡ್ಡ ಹುಡುಕ್ಯಾಡ್ ಹಾಕ್ಯಂತ ಅಂತ ಹೋಯ್ಕಿನ.
ಸ್ವಲ್ಪ ರಸ ಹಾಕೊಳ್ಳೋಣ ತಡಿವ.
ಮತ್ತೆ ರಸ ಹಾಕ್ಯಂತೀನ ಅದ್ರಾಗ? ಟೇಸ್ಟ್ ಮಾಡಿ ಹೇಳ್ಬಿಡು ಅರ್ಶಿ, ಹೆಂಗೈತೆ ಅಂತಂದು, ಹೆಂಗಾಗೈತಿ ಹೆಂಗಿಲ್ಲ ಅಂತ ಅಂದ್. ಸ್ವಲ್ಪ ಫ್ರಿಜ್ನಾಗ ಇಡ್ಬೇಕನ್ನ ನೀ ಬೇಡ?
ಇಲ್ಲ ಇಲ್ಲ, ಹಿಂಗ ತಿನ್ನೋದು.
ಹಿಂಗೆ ತಿನ್ನೋದನ್ನ. ಮಸ್ತ್ ಆಗೈತೆ ಅಂತ ಆಕಿ, ಸೂಪರ್ ಆಗೈತೆ ಅಂತಾಳ. ಮತ್ತೇನೈತಿ? ಸೂಪರ್ ಆಗೈತೆ.
ಹೌದಲ್ಲ?
ಇವಾಗ ಆರಿಪಂದು.
ಹೇಳ್ತಾರ ನೋಡ್ಮ, ಕಷ್ಟ ಇತ್ತಂದ್ ನಿಮ್ ಕಡೆ ಏಟೈತಿ ಆಟ ಹಾಕ್ ಮಾಮ.
ಇಲ್ಲಿ ಅರ್ಶಿಯ, ಮಮ್ಮಿ ಮತ್ತು ದಾದಿಮಾ ಎಲ್ಲರೂ ತಿನ್ನತ್ತಾರೆ ರಸಮಲೈ.
ಹೆಂಗ ಆಗೈತಿ ಬಿಡುವ ರಸಮಲೈ, ಮಸ್ತ್ ಆಗೈತಿ ಬಾ.
ಮಸ್ತ್ ಆಗೈತಲ್ಲ ಅದು?
ಮಸ್ತ್ ಆಗೈತಿ ಬಿಡು ರಸಮಲೈ ಅಂದ್ರೆ ರಸಮಲೈನ ಆಗೈತಿ ಅದು, ಭಾರಿ ಆಗೈತಿ.
ಭಾರಿ ಆಗೈತೆ ಮಮ್ಮಿ.
ಟೇಸ್ಟ್ ಐತಮ್ಮ, ಮಸ್ತ್ ಆಗೈತಿ.
ಇಲ್ಲಿ ನಾನು ತಿನ್ನತ್ತೀನಿ ರೀ. ಎಲ್ಲರಿಗೂ ಕರೆಕ್ಟ್ ಮೂರು ಮೂರು ಬಂದವು.
ಮೂರ್ ಮೂರನ?
ಆದ್ರೆ ನನ್ಗೊತ್ತಿಗೂ ನಾಲ್ಕು ನಾಲ್ಕು ಬಂದು.
ನಾಲ್ಕು ನಾಲ್ಕು ಬಂದಂತ ನಿಮ್ಗಿಬ್ರಿಗೆ.
ರೊಟ್ಟಿ ಮಾಡತ್ತಾರ ಇಲ್ಲಿ 7:30ಗನ.
8 ಆಯ್ತಮ್ಮ.
7:30 ಆಗೈತಿ.
ಈ ಅಂಗಡಿ ಹತ್ತಂಗಿಲ್ಲಲ್ಲ, 8 ಗಂಟೆ ಮಟ್ಟ ಅಡುಗೆ ಮಾಡಿದ್ರೆ 8:30 ಮಟ್ಟ ಊಟ ಮಾಡಿ ಮುಕ್ಳಕ್ ಬರ್ತಂತ ನೀ ಪುಂಡಿ ಪಲ್ಯ ಮಾಡ್ಬೋದಿಲ್ಲ.
ಹೆಂಗೆ ಇದು ಮಾಡಿದ್ರು 10-11 ಗಂಟೆಗೆ ಮಕ್ಕೊಳ್ಳೋದು ಅದ.
ವಿಡಿಯೋ ಎಡಿಟಿಂಗ್ ಅದೆಲ್ಲ ಇರುತ್ತೆ, ಮತ್ತೆ ಅಷ್ಟಾಗುತ್ತೆ ಆಗುತ್ತೆ ಮತ್ತೆ.
ಹಾಂ.
ಏನು ಮಾಡ್ದೈತಿ ಹೇಳಂತು.
ಹಾಂ ಹಾಂ.
ಸ್ವಲ್ಪ ಪುಂಡಿ ಪಲ್ಯ ಹುರಿದು ಮಾಡೋದು, ಬೇಳೆ ಕುದಿಸಿದ್ದೀನಿ ಇಲ್ಲಿ.
ಹಾಂ ಹಾಂ, ಆಯ್ತು.
ಮತ್ತು ಫ್ರೆಂಡ್ಸ, ಇದು ಬಸವರಾಜ್ ಕುಸುಗಲ್ಲ ಅಂತೇಳಂದು ಕಮೆಂಟ್ ಮಾಡ್ಯಾರಿ. ಅವ್ರ ಮಗಳ ಹೆಸರು ಮಹಾಲಕ್ಷ್ಮಿ ಅಂತ್ರಿ. ಅವ್ರದ್ದು ಎಕ್ಸಾಮ್ ಐತೆ ಅಂತ್ರಿ. ಅವ್ರು ಆಶೀರ್ವಾದ ಮಾಡಿಸ್ರಿ ಅಂತ ಹೇಳಿದ್ರಿ. ದೇವ್ರಿಗೆ ಬೇಡ್ಕೊನ್ರಿಪ್ಪ, ಅವ್ರ ಎಕ್ಸಾಮ್ ಭಾಳ ಅಂದ್ರೆ ಭಾಳ ಚಂದ ಆಗಲಿ, ಅವ್ರು ಫಸ್ಟ್ ಕ್ಲಾಸ್ನೊಳಗೆ ಪಾಸ್ ಆಗಲಿ ಅಂತಂದು ನಾವು ದೇವರಲ್ಲಿ ಬೇಡ್ಕೊತೀವಿ ರೀ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.